ಬೇಕಂತ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಎಲ್ರಿಗೂ ನಮಸ್ಕಾರ. ಮಾತಾಡುವಾಗ ನಿಮ್ಮಲ್ಲಿ ಈಗಲೂ ಕೂಡ ಒಗ್ಗಟ್ಟಿಗೆ ಧಕ್ಕೆ ಉಂಟು ಮಾಡ್ತಕ್ಕಂಥ ಕೆಲವು ಬೆಳವಣಿಗೆಗಳ ಬಗ್ಗೆ ನಾವು ಕೆಲವು ಸ್ಪಷ್ಟವಾದಂಥ ಒಂದು ಅಭಿಪ್ರಾಯ ಬರೋಕ್ಕಾಗಿಲ್ಲ ಅನ್ನುವಂಥ ಕೆಲವು ಮಾತುಗಳು ಹೇಳಿದ್ದಾರೆ. ನಾನು ಈಗಾಗಲೇ ಕೆಲವು ವಿಷಯಗಳನ್ನ ಈಗಾಗಲೇ ಹೇಳಿದ್ದೀನಿ, ಮತ್ತೊಂದು ಸರಿ ನಾನು ಅದನ್ನೇ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದ್ರೆ ನಮ್ಮ ಒಗ್ಗಟ್ಟು ಬಹಳ ಮುಖ್ಯ. ನಾವು ಒಗ್ಗಟ್ಟಾಗಿದ್ರೆ ಗೆಲ್ತೀವಿ, ಒಡಕಾದ್ರೆ ಸೋಲ್ತೀವಿ. ಇಲ್ಲಿ ಈಗಾಗಲೇ ಮಾತಾಡಿರುವಂಥ ಅಂಶಗಳನ್ನ ನಾನು ಮತ್ತೆ ಪುನರಾವರ್ತನೆ ಮಾಡಲ್ಲ. ಇದರಲ್ಲಿ ಬಹಳ ಮುಖ್ಯವಾಗಿ ಬಂದಿರತಕ್ಕಂಥ ಗೊಂದಲ ಏನು ಅಂದ್ರೆ ಸರ್ವೆ ಗೊಂದಲ. ನಾವು ನಮ್ಮ ರೈತರು ಏನು ಹೇಳ್ತಾ ಇದ್ದಾರೆ, ನಮ್ದು ಪಾಲಿ ಹೌಸ್ ಇದೆ, ನಮ್ದು ಮರಗಳಿವೆ, ತೋಟಗಾರಿಕೆ ಬೆಳೆ ಇದೆ, ಇದೆಲ್ಲನೂ ಸರ್ವೆ ಮಾಡೋಕ್ ಬಂದವರು ದಾಖಲು ಮಾಡ್ಕೊಬಿಟ್ಟು ಅದನ್ನ ನೋಡ್ಬಿಟ್ರೆ ಅವಾಗ ಅದನ್ನ ಸ್ವಾಧೀನದಿಂದ ಕೈ ಬಿಡೋದಕ್ಕೆ ಸರಿ ಹೋಗುತ್ತೆ ಎನ್ನುವಂಥ ತಪ್ಪು ಅಭಿಪ್ರಾಯವನ್ನ ನಾವು ಹೊಂದಿದ್ದೇವೆ. ಅವರು ಅದೇ ರೀತಿ ನಟನೆ ಮಾಡ್ತಾರೆ. ಅವರು ಸರ್ವೆ ಮಾಡುವುದು ಬೇಕು ಅನ್ನೋದು ಯಾಕೆ ಅಂತಂದ್ರೆ ಭೂಮಿಯನ್ನು ಕಿತ್ಕೊಳ್ಳೋದಕ್ಕೆ. ನಾನು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ನಿಮಗೆ, KIADB ಇಂದ ಯಾವುದೇ ರೀತಿಯ ಸರ್ವೆಯನ್ನ ಮಾಡಿಸಬೇಡಿ, KIADB ಅವರಿಂದ ಸರ್ವೆಗೆ ಅವಕಾಶ ಕೊಡಬೇಡಿ. ಭೂಸ್ವಾಧೀನದಿಂದ ಕೈ ಬಿಡೋದಿಕ್ಕೆ KIADBಯ ಸರ್ವೆ ಅಗತ್ಯ ಇಲ್ಲ. ಇದನ್ನು ಬಹಳ ಸ್ಪಷ್ಟವಾಗಿ ನಾನು ನಿಮಗೆ ಹೇಳಿದ್ದೀನಿ, ಇನ್ನೊಂದ್ಸರಿ ಹೇಳ್ತೀನಿ. ಯಾಕೆಂದ್ರೆ ನಿಮ್ಮಲ್ಲಿ ಗೊಂದಲವನ್ನು ಮೂಡಿಸ್ತಾ ಇದ್ದಾರೆ. ಈಗ ಏನ್ ಹೇಳ್ತಾರೆ, ಈಗ ನಿಮ್ದು ತೋಟ ಇದೆ ಇಲ್ಲ ಅಂತ ಗೊತ್ತಾಗೋದಂಗೆ ಬಂದು ನೋಡಿ ಬರ್ಕೊಂಡ್ರು ತಾನೇ ಸರ್ವೆ ಅಂತ ಆ ರೀತಿ ದಾರಿ ತಪ್ಪಿಸ್ತಾ ಇದ್ದಾರೆ. KIADB ಅವರು ಎಂತ ಒಳ್ಳೆಯ ಮಾತುಗಳು ಹೇಳಿದ್ರು ಅವರು ನಂಬಿಕೆಗೆ ಅರ್ಹ ಅಲ್ಲ. ಹಂಗಾಗಿ ಅವರು ಮೋಸ ಮಾಡುವ ಉದ್ದೇಶಕ್ಕಾಗಿ ನಿಮ್ಮಲ್ಲಿರ್ತಕ್ಕಂಥ ಭಾವನೆಯನ್ನ ಅವರು ತಮಗೆ ಅನುಕೂಲ ಆಗುವಂತೆ ಬಳಸ್ಕೊಳ್ಳೋಕೆ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ. ಆ ಕುತಂತ್ರಕ್ಕೆ ಬಲಿ ಬೀಳ್ಬೇಡಿ, ಇದು ಬಹಳ ಸ್ಪಷ್ಟ. ಫಲವತ್ತಾದ ಭೂಮಿ ಇದು, ತೋಟ ಇದು, ಪಾಲಿ ಹೌಸ್ ಇದು ಅಂತ ಅವ್ರಿಗೆ ಮಾಹಿತಿ ಬೇಕಾ? ಮಾಹಿತಿ ಬೇಕಾದ್ರೆ ತಹಸೀಲ್ದಾರ್ ಆಫೀಸ್ ಪತ್ರ ತರಿಸ್ಕೊಳ್ಳಿ. KIADB ಅಧಿಕಾರಿಗಳು KIADBಗೆ ಭೂಸ್ವಾಧೀನಕ್ಕೆ ಒಳಪಡಿಸಿರ್ತಕ್ಕಂಥ ಈ ಹಳ್ಳಿಗಳಲ್ಲಿ ವ್ಯವಸಾಯ ಮಾಡ್ತಾ ಇರ್ತಕ್ಕಂಥದ್ದು ಫಲವತ್ತಾದ ಇದೆಯೇ ಇಲ್ವೇ, ವ್ಯವಸಾಯ ಇದೆಯೇ ಇಲ್ವೇ, ಅವ್ರು ಯಾವ ರೀತಿ ಇದ್ದಾರೆ, ರೈತರು ಯಾವ ರೀತಿ ಬೆಳೀತಾ ಇದ್ದಾರೆ ಇವರು ಅಂತ ತಹಸೀಲ್ದಾರ್ಗೆ ಒಂದು ಪತ್ರ ಕೊಟ್ರೆ ತಹಸೀಲ್ದಾರ್ ಅವ್ರಿಗೆ ಉತ್ತರ ಕೊಡ್ತಾರೆ. ತಹಸೀಲ್ದಾರು ಆ ವರದಿ ತಯಾರು ಮಾಡಬೇಕಾದಂತ ಕೆಲಸವನ್ನು ಅವ್ರು ರೆವಿನ್ಯೂ ಅಧಿಕಾರಿಗಳು ಮತ್ತಿತರ ಅಧಿಕಾರಿಗಳಿಂದ ಅವ್ರು ಮಾಡಿಸ್ಕೋತಾರೆ. ಹಂಗಾಗಿ ಯಾವುದೇ ಕಾರಣಕ್ಕೂ KIADB ಅವರಿಂದ ನೀವು ಸರ್ವೆ ಮಾಡಿಸೋದಕ್ಕೆ ನಿಮ್ಮ ಕನಸಲ್ಲಿ ಕೂಡ ಅವಕಾಶ ಕೊಡಬೇಡಿ. ಇದನ್ನ ನಾನು ಮತ್ತೊಂದು ಸ್ಪಷ್ಟವಾಗಿ ಹೇಳ್ತೀನಿ. ನಾನು ವಿವರಿಸ್ ನಾನು ಮುಂದಕ್ಕೆ ಹೋಗಲ್ಲ. ಇನ್ನೊಂದು ಬಹಳ ಮುಖ್ಯವಾಗಿ ದರ್ಖಾಸ್ ರೈತರು, ನಿಮ್ ಕಡೆನೂ ದರ್ಖಾಸ್ ಅಂತಾರ, ಗೋಮಾಳ ಬಗರುಕುಂ ರೈತರು, ಸರ್ಕಾರಿ ಗೋಮಾಳದ ರೈತರು ಏನಿದ್ದಾರೆ ಅವ್ರಿಗೆ ಅವರನ್ನ ಮುಂದೆ ಬಿಟ್ಕೊಂಡು ನಿಮ್ಮ ಹೋರಾಟವನ್ನ, ಒಡಕನ್ನ, ಒಗ್ಗಟ್ಟನ್ನು ಮುರಿಯೋದಕ್ಕೆ ಅವ್ರು ಪ್ರಯತ್ನ ಪಡ್ತಾರೆ. ಅವ್ರಿಗೇನಂದ್ರೆ ನೋಡಿ, ನಿಮ್ಗೇನು ಇಲ್ಲ, ಅವರು ಡೆಪಾಸಿಟ್ ಮಾಡಿಬಿಟ್ಟು ನಿಮ್ಮ ಹತ್ರ ದಾಖಲೆ ತಕೊಂಡು ಬನ್ನಿ, ಅವ್ರಿಗೆ ಮಾತ್ರ ಪರಿಹಾರ ಅಂದಾಗ ನೀವು ದಿಕ್ಕು ತಪ್ಪೋಗ್ಬಿಡ್ತೀರಿ, ನಿಮ್ಮ ಹತ್ರ ದಾಖಲೆಗಳಿಲ್ಲ ಅಂತೇಳಿ ಇವತ್ತು ದಾರಿ ತಪ್ಪಿಸ್ತಾರೆ. ಅವರು ಯಾವುದೇ ಕಾರಣಕ್ಕೂ ಆ ರೀತಿಯ ಮೋಸದ ಮಾತುಗಳಿಗೆ ನಂಬಬಾರ್ದು. ಯಾಕೆಂದ್ರೆ ಭೂಸ್ವಾಧೀನ ಆದ್ರೆ ಅತಿ ಹೆಚ್ಚು ಮೋಸ ಮತ್ತು ಅನ್ಯಾಯ ನಡೆಯುವುದು ದುರಸ್ತಾಗದೇ ಇರುವ, ಪೋಡಿ ಆಗದೆ ಇರುವ ರೈತರ ಮೇಲೆ, ಪೋಡಿ ಆಗದೆ ಇರೋ ರೈತರ ಮೇಲೆ, ದುರಸ್ತ ಆಗದೆ ಇರೋ ರೈತರ ಮೇಲೆ ಅತಿ ಹೆಚ್ಚು ಅನ್ಯಾಯ ನಡೆಯುವುದು. ಯಾಕೆಂದ್ರೆ ಸಾಕಷ್ಟು ಜನ ದಲ್ಲಾಳಿಗಳು ನಿಮಗೆ ನಾವು ಪರಿಹಾರ ಕೊಡಿಸ್ತೀವಿ ಅಂತೇಳಿ ಅಷ್ಟು ಪರ್ಸೆಂಟು ಇಷ್ಟು ಪರ್ಸೆಂಟು ಅಂತೇಳಿ ಕಿತ್ಕೊಂಡು ನುಂಗ್ಬಿಡೋದು, ಆಮೇಲೆ ತಕರಾರುಗಳು ಹಾಕ್ಸಿ ಅವ್ರಿಗೆ ಭೂಮಿದು ಆ ದಾಖಲೆ ಇಲ್ಲ ಈ ದಾಖಲೆ ಇಲ್ಲ ಅಂತೇಳಿ ಪರಿಹಾರ ವಂಚನೆ ಮಾಡ್ತಕ್ಕಂಥದ್ದು ಇವು ನಡೀತದೆ. ನೀವು ನಮ್ಮದು ಪೋಡಿ ಆಗಿಲ್ಲ ಅನ್ನುವ ಕಾರಣಕ್ಕಾಗಿ ಅವರ ಭಯಕ್ಕೆ, ಅವರ ಬೆದರಿಕೆಗೆ ನೀವು ಒಳಪಟ್ರೆ ಎಲ್ಲರಿಗಿಂತ ಹೆಚ್ಚು ಬಲಿ ಹಾಕುವುದು ಅವ್ರನ್ನೇ. ಈಗ ನೀವು ಕೋಳಿ ಕುಯ್ಯುವಾಗ ಒದರಾಡು ಕೋಳಿನ ಫಸ್ಟ್ ಕುಯ್ಯುವುದಿಲ್ಲ, ಸುಮ್ಮನೆ ಇರು ಕೋಳಿನ ಫಸ್ಟ್ ಕುಯ್ಯುದು. ಅರ್ಥ ಆಯ್ತಾ? ಒದರಾಡು ಕುಯ್ದು ಅಂತಂದ್ರೆ ಇರ್ಲಿ ಸ್ವಲ್ಪ ಹೊತ್ತು ಅಂತ ಹೇಳಿ ಅದಕ್ಕೆ ಅದ್ರ ಮೇಲೆ ನೀರು ಹಾಕ್ಬಿಟ್ಟು ಇದ್ ಮಾಡ್ತಾರೆ. ಆ ರೀತಿ ಸರ್ಕಾರಿ ಗೋಮಾಳದ ರೈತರು ನಿಮ್ಮ ಭೂಮಿ ಹಕ್ಕು ನಿಮ್ಗೆ ಉಳಿಬೇಕು ಅಂತ ಹೇಳಿದ್ರೆ ಈ ಯಾರೆಲ್ಲ ಹೋರಾಟ ಮಾಡ್ತಾ ಇದ್ದಾರೋ ಆ ರೈತರ ಜೊತೆ ನೀವು ಸೇರಿ ನೀವು ಅವರಿಂದ ರಕ್ಷಣೆ ಪಡ್ಕೋಬೇಕು. ಅದು ಬಹಳ ಮುಖ್ಯವಾದದ್ದು. ನೀವು ಅವರಿಂದ ಬೇರೆ ಆದ್ರೆ ಮೊದಲು ನಿಮ್ಮನ್ನ ಪೂರ್ತಿಯಾಗಿ ಮುಗಿಸ್ಬಿಡ್ತಾರೆ, ನಿಮ್ಮನ್ನ ಪೂರ್ತಿಯಾಗಿ ದಿವಾಳಿ ಮಾಡ್ಬಿಡ್ತಾರೆ ಮತ್ತು ನಿಮ್ಗೆ ಯಾವುದೇ ರೀತಿಯಲ್ಲಿ ಕೂಡ ನಿಮ್ಗೆ ಅನುಕೂಲ ಇಲ್ಲ, ಅನನುಕೂಲನೇ ಆಗ್ತದೆ. ಹಂಗಾಗಿ ನಿಮ್ಗೆ ಏನಾದ್ರೂ ಭೂಮಿ ಉಳಿಬೇಕು ಅಂತ ಹೇಳಿದ್ರೆ ಭೂ ಸ್ವಾಧೀನ ರದ್ದಾದ್ರೆ ಮಾತ್ರನೇ ಸರ್ಕಾರಿ ಗೋಮಾಳದ ರೈತರು ಭೂಮಿ ಉಳಿಯೋದು. ದುರಸ್ತಿಗೆ ಮುಂದೆ ಹೋರಾಟ ಮಾಡಿ ದುರಸ್ತ್ ಮಾಡಿಸೋಣ, ಪೋಡಿ ಮಾಡಿಸೋಣ, ಅದ್ಯಾವ ದೊಡ್ಡ ವಿಷಯ ಅಲ್ಲ. ಹಂಗಾಗಿ ರಾಜಕಾರಣಿಗಳು ಇವತ್ತೆಲ್ಲ ಏನು ಯಾವ ಸ್ವರೂಪದಲ್ಲಿ ಇದ್ದಾರೆ ಅಂತ ಈಗ ಯಾರು ಮಾತಾಡಿದ್ದಾರೆ. ಅವರು ಬಹಳ ನಯವಾಗಿ ಬೆಣ್ಣೆಲಿ ಕೂದಲು ತೆಗೆಯುವಂತ ರೀತಿನಲ್ಲಿ ಮಾತಾಡ್ತಾರೆ. ಅವರು ಮಾತಾಡೋದು ಹೆಂಗೆ ಅಂತ ಹೇಳಿದ್ರೆ ಬಾಯಲ್ಲಿ ಬೆಣ್ಣೆ ಕಂಕಳಲ್ಲಿ ದೊಣ್ಣೆ ಅನ್ನುವಂಥ ರೀತಿನಲ್ಲಿ ಮಾತಾಡ್ತಾರೆ. ಆಯ್ತಾ? ಅವರ ಬಾಯಲ್ಲಿರುವ ಬೆಣ್ಣೆ ಮಾತುಗಳನ್ನು ನೋಡಬೇಡಿ, ಕಂಕಳಲ್ಲಿರುವ ದೊಣ್ಣೆಯನ್ನ ನೋಡಿ. ಹಂಗಾಗಿ ಅವ್ರ ಬೆಣ್ಣೆ ಮಾತಿಗೆ ಮರಳಾಗ್ಬೇಡಿ. ನೀವು ಈ ಭೂಮಿ ಭೂಸ್ವಾಧೀನದ ವಿರುದ್ಧ ಹೋರಾಟ ಖಂಡಿತವಾಗಿಯೂ ನಿಮಗೆ ಜಯ ಸಿಗುತ್ತೆ, ಖಂಡಿತವಾಗಿಯೂ ಜಯ ಸಿಗುತ್ತೆ. ಇದುವರೆಗೆ ನೀವು ನಡೆಸಿರುವಂತ ಹೋರಾಟ, ಇಲ್ಲಿ ಹೋರಾಟ ಈ ಕಾರಣಕ್ಕಾಗಿ ಇದುವರೆಗೆ ನಿಮ್ ಭೂಮಿ ಉಳಿದಿದೆ. ಬಹಳಷ್ಟು ಜನ ಮಾತಾಡುವಾಗ ಕೆಲವರು ಮಾತಾಡುವಾಗ ಅವರು ಭಾವನೆ ಮನಸ್ಸಲ್ಲಿ ಇಲ್ಲದೆ ಇದ್ರು ಪದಗಳಲ್ಲಿ ಕೆಲವು ತಪ್ಪು ಅರ್ಥ ಬರುವಂತ ರೀತಿನಲ್ಲಿ ಕೆಲವು ಮಾತಾಡಿದ್ರು ಅಂದ್ರೆ ಇಲ್ಲಿ ಎಷ್ಟೇ ದಿನ ಕೂತಿದ್ರು ನಿಮ್ಗೇನು ಪ್ರಯೋಜನ ಆಗ್ಲಿಲ್ಲ ಅನ್ನುವಂಥ ರೀತಿನಲ್ಲಿ ನೀವು ಈ ಹೋರಾಟ ಮಾಡಿದ ಕಾರಣಕ್ಕಾಗಿ ಇದುವರೆಗೆ ನಿಮ್ಮ ಭೂಮಿ ಹತ್ರ ಬರಲಿಲ್ಲ. ಅರ್ಥ ಆಯ್ತಾ? ಮೂರನೇ ವಿಷಯ ಏನು ಅಂತ ಹೇಳಿದ್ರೆ, ಪ್ರೈಮರಿ ನೋಟಿಫಿಕೇಶನ್ ಆಗಿ ನೋಟಿಸ್ ಬಂದಂತ ಎಲ್ಲಾ ಭೂಮಿಗಳಿಗೂ ನೀವು ತಕರಾರನ್ನ ಕಡ್ಡಾಯವಾಗಿ ಸಲ್ಲಿಸಬೇಕು, ಆಕ್ಷೇಪಣೆಗಳನ್ನ ಸಲ್ಲಿಸಬೇಕು. ಆಕ್ಷೇಪಣೆ ಸಲ್ಲಿಸುವಾಗ ವಿವರವಾಗಿ ಏನ್ ಕೊಡ್ಬೇಕಾಗಿಲ್ಲ, ನಮ್ಮಲ್ಲಿ ಬೋರ್ ಅದೇ ಅದೇ ಇದದೇ ಅಂತ ಏನು ಅವ್ರು ಸರ್ವೆ ಮಾಡೋಕ್ ಬಂದಾಗ ಏನ್ ಸಿಗ್ತದೋ ಆ ರೀತಿ ಮಾಹಿತಿಗಳು ಕೊಡಕ್ ಹೋಗ್ಬೇಡಿ. ನೀವು ಏನ್ ಕೊಡ್ಬೇಕು ಅಂದ್ರೆ, ನಮ್ದು ಭೂಮಿ ಫಲವತ್ತಾದ ಭೂಮಿ, ಕೃಷಿ ಭೂಮಿ, ಇದು ಬಿಟ್ರೆ ನಮಗ್ ಜೀವನ ಇಲ್ಲ, ನಾವ್ ಇದ್ರಲ್ಲಿ ಜೀವನ ಮಾಡ್ತಾ ಇದೀವಿ, ಹಂಗಾಗಿ ನಮ್ಮ ಭೂಮಿ ನಾವು ಕೊಡೋದಿಲ್ಲ. ಈ ಇಷ್ಟು ಅಬ್ಜೆಕ್ಷನ್ ಕೊಡ್ಬೇಕು. ಮತ್ತು ಅಬ್ಜೆಕ್ಷನ್ ಕೊಟ್ಟಿದ್ರೆ ಒಂದು ಅಕ್ನಾಲ್ಮೆಂಟ್ ಕಡ್ಡಾಯವಾಗಿ ಪಡಿಬೇಕು. ಯಾಕೆಂದ್ರೆ ನನ್ನ ಏನ್ ಮಾಡ್ತಾರೆ, ಭೂ ಸ್ವಾಧೀನಕ್ಕೆ ನನ್ನ ವಿರೋಧ ಅಂತ ಅಂದ್ಬಿಟ್ಟು ಬರ್ಸ್ಕೋತಾರೆ ಅರ್ಜಿನ. ನೀವು ಹೋದ್ಮೇಲೆ ಅಲ್ಲಿ ವಿರೋಧ ಇಲ್ಲ ಅಂತ ಬರ್ಕೋತಾರೆ. ಈ ರೀತಿ ಮಾಡುವಂತ ತಂತ್ರಗಳು ಕುತಂತ್ರಗಳು ಅವ್ರಿಗೆ ಚೆನ್ನಾಗ್ ಗೊತ್ತು. ಹಾಗಾಗಿ ಮತ್ತೊಂದ್ಸರಿ ನಾನು ಹೇಳ್ತೀನಿ, ಸರ್ವೆಗೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬೇಡಿ. ಕೆಡಿಬಿ ಸರ್ವೆಗಂತೂ ಅವಕಾಶ ಕೊಡಬೇಡಿ. ಕೆಡಿಬಿ ಅವರಂತ ಅಷ್ಟು ಮೋಸಗಾರರು, ಲೂಟಿಕೋರು, ದರೋಡೆಕೋರರು ಯಾರು ಇಲ್ಲ. ಅದು ಬೇಕಾದ್ರೆ ನಾನು ಬೇಕಾದಷ್ಟು ಸರ್ ನಿಮ್ ಜೊತೆಲಿ ಮಾತಾಡಿದ್ದೀನಿ, ಆಯ್ತಾ? ನೀವು ಈ ಯಾವುದೋ ಫೈನಲ್ ನೋಟಿಫಿಕೇಶನ್ ಆಗಿರೋ 600 ಎಕರೆಗೆ ಸಂಬಂಧಪಟ್ಟಂಗೆ ಕೋರ್ಟ್ನಲ್ಲಿ ಪ್ರಕರಣ ನಡೀತಾ ಇದೆ. ಕೋರ್ಟ್ನಲ್ಲಿ ಪ್ರಕರಣ ಇತ್ಯರ್ಥ ಆಗುತ್ತಕ್ಕ ಅವರು ಕಾಯ್ತಾ ಇದ್ದಾರೆ ಕೆಡಿಬಿ ಅವರು. ಆ ಕೋರ್ಟ್ನಲ್ಲಿ ಪ್ರಕರಣ ಏನಾದ್ರೂ ಕೆಡಿಬಿ ಪರವಾಗಾದ್ರೆ ಅವರು ಬಹಳ ದೊಡ್ಡ ಆಕ್ರಮಣಕಾರಿಯಾಗಿ ನಮ್ಮ ಮೇಲೆ ಬೀಳ್ತಾರೆ. ಅದಕ್ಕೆ ನಾವು ನಮ್ಮ ಬಲವನ್ನು ಹೆಚ್ಚಿಸ್ಕೋಬೇಕು. ನಮ್ಮ ಪರವಾಗಾದ್ರೆ ತೊಂದರೆ ಇಲ್ಲ, ಅವ್ರ ಪರವಾಗಾದ್ರೆ ನಾವು ನಮ್ಮ ಒಗ್ಗಟ್ಟನ್ನು ಹೆಚ್ಚು ಮಾಡ್ಕೋಬೇಕು. ಅರ್ಥ ಆಯ್ತಾ? ಯಾಕೆಂದ್ರೆ ಇದುವರೆಗೆ ಕೋರ್ಟ್ಗಳಲ್ಲಿ ಪ್ರೊಸೀಜರ್ ಲ್ಯಾಪ್ಸಸ್ ಮೇಲೆ ಮಾತ್ರನೇ ರೈತರ ಪರವಾದಂತ ತೀರ್ಪು ಬಂದಿರೋದು. ಪ್ರೊಸೀಜರ್ ಲ್ಯಾಪ್ಸಸ್ ಅಂದ್ರೆ ಗೊತ್ತಾ? ಅಂದ್ರೆ ಕ್ರಮದಲ್ಲಿ ತಪ್ಪಿದ್ರೆ ಮಾತ್ರ ನಮ್ಮ ರೈತರ ಪರವಾಗಿ ಬಂದಿದೆ, ಕಾನೂನು ತಪ್ಪಿದೆ ಅಂತ ಎಲ್ಲೂ ಕೂಡ ಬಂದಿಲ್ಲ. ಯಾಕೆಂದ್ರೆ ಕಾನೂನು ರೈತ ವಿರೋಧಿಯಾಗಿದೆ, ಆದ್ರೆ ಕಾನೂನನ್ನ ಕೋರ್ಟ್ಗಳು ಅದು ರೈತ ವಿರೋಧಿ ಅಂತ ಆ ರೀತಿ ಒಪ್ಪಲ್ಲ.
ಅವರೇ ಮಾಡ್ಕೊಂಡಿರೋದು.
ಅದು ಎಷ್ಟು ವರ್ಷಕ್ಕೊಂದ್ಸರಿ ಏನು ಅದು ನಿಮ್ಗೆಲ್ಲ ನಾನು ಈಗಾಗ್ಲೇ ಬಹಳಷ್ಟು ಸರ್ ಮಾತಾಡಿದ್ದೀನಿ, ಮತ್ತೊಂದ್ಸರಿ ಪುನರಾವರ್ತನೆ ಮಾಡಲ್ಲ. ಅಂದ್ರೆ ಕೋರ್ಟ್ ತೀರ್ಪು ಕೆಡಿಬಿ ಪರವಾಗಿ ಬಂದ್ರೂ ಕೂಡ ನೀವು ಅಧೈರ್ಯ ಪಡಬೇಕಾಗಿಲ್ಲ. ಯಾಕೆಂದ್ರೆ ಕೋರ್ಟ್ ತೀರ್ಪು ಕೆಡಿಬಿ ಭೂ ಸ್ವಾಧೀನಕ್ಕೆ ಅವರು ಪೂರ್ತಿ ಏನು ಮಾಡ್ಕೊಳ್ಳಿ ಅಂತ ಹೇಳೋಕ್ ಸಾಧ್ಯ ಇಲ್ಲ.
ఎవడా
ಯಾಕೆಂದ್ರೆ ನಾವು ವಿರೋಧ ಮಾಡಿದೀವಲ್ಲ, ಶೇಕಡ ನಾವು ಹೆಚ್ಚಿನ ಜನ 100% 100% ನಾವು ವಿರೋಧ ಮಾಡ್ತಾ ಇದೀವಿ.
బెంగళూరు బెంగళూరులో అందరు పని చేసినారు.
ಹಂಗಾಗಿ ಒಗ್ಗಟ್ಟಿನಿಂದ ನಾವು ಗೆಲ್ಲೋಣ.
అందరూ చేసేసి చేసేసి
ಅವ್ರಿಗೆ ಸರ್ವೆಗೆ ಅವಕಾಶ ಕೊಡಬೇಡಿ. ಅವ್ರು ಎಷ್ಟು ಜನ ಪೊಲೀಸ್ನವ್ರು ಬರ್ತಾರೋ ಅದಕ್ಕಿಂತ ಹೆಚ್ಚು ಜನ ನಾವು ಸೇರುವಂತ ಒಂದು ಸಂಘಟನಾ ಸಾಮರ್ಥ್ಯವನ್ನ ನಾವು ಪಡ್ಕೊಳ್ಳೋಣ.
పంపిస్తాము, వాళ్ళు చేసుకోండి, చేసుకోండి ఉద్యోగం.
ಅವತ್ತವತ್ತಿನ ಅಗತ್ಯಕ್ಕೆ, ನಿಮ್ಮ ಪ್ರತಿರೋಧದ ಅಗತ್ಯಕ್ಕೆ ತಕ್ಕಂತೆ ಅವತ್ತವತ್ತು ನಾವೆಲ್ಲ ಸೇರಿ ನಿಮ್ಮ ಹೋರಾಟ ಜಯಗಳಿಸೋದಕ್ಕೆ ಬೇಕಾದಂತ ರೀತಿ ಅವತ್ತವತ್ತಿನ ಕಾರ್ಯತಂತ್ರ ಏನ್ ಬೇಕೋ ಅದನ್ನ ಮಾಡೋಣ. ಹಂಗಾಗಿ ಸರ್ವೆಗೆ ಅವಕಾಶ ಕೊಡಬಾರ್ದು.
10,000 ఇచ్చింది.
ನೋಟಿಸ್ ಬಂದ್ರೆ ತಕ್ಷಣ ತಕರಾರು ಕೊಡಬೇಕು, ಒಗ್ಗಟ್ಟಲ್ಲಿ ಹೋರಾಟ ಮಾಡಬೇಕು. ನಾವು ಪ್ರಾಣ ಬಿಟ್ಟರು ಸರಿ, ನಾವು ಭೂಮಿ ಕೊಡುವುದಿಲ್ಲ ಅಂತ ನಾವು ನಿಲುವು ತಕೊಳ್ಬೇಕು. ಅಷ್ಟು ಈಗ ಸದ್ಯಕ್ಕೆ ನಾನು ಮಾತಾಡೋದು. ಎಲ್ರಿಗೂ ಧನ್ಯವಾದಗಳು.